ಕಳೆದ ಕ್ಲಾಸ್ನಲ್ಲಿ ನಾವು ನವೋದಯಕ್ಕೆ ಸಂಬಂಧಪಟ್ಟಂತಹ ಹಲವಾರು ಲೆಕ್ಕಗಳನ್ನು ನಾವು ನೋಡ್ತಾ ಬಂದಿದ್ವಿ. ವಿದ್ಯಾರ್ಥಿಗಳೇ, ಈಗ ಮುಂದುವರೆದ ಭಾಗ ಯಾವುದಪ್ಪ ಅಂತಂದ್ರೆ ಭಿನ್ನರಾಶಿಗಳು. ಇಂಗ್ಲಿಷ್ ನಲ್ಲಿ ಏನಂತ ಕರಿತೀವಿ ನಾವು? fractions ಅಂತ ಕರಿತೀವಿ. ವಿದ್ಯಾರ್ಥಿಗಳೇ, ಯಾರೆಲ್ಲ 5ನೇ ತರಗತಿಯಲ್ಲಿ ಓದ್ತಾ ಇದ್ದಾರೆ ಎಲ್ಲರೂ ಕೂಡ ಏನಂತಂದ್ರೆ ನವೋದಯ ಅಪ್ಲಿಕೇಶನ್ ಅನ್ನ ಹಾಕ್ರಿ. ಡಿಸೆಂಬರ್ ನಲ್ಲಿ ನಡೆಯುವಂತಹ ನವೋದಯ ಪರೀಕ್ಷೆಯನ್ನ ಎಲ್ಲರೂ ಬರೆಯಿರಿ ಅಂತ ಹೇಳ್ತಾ, ವಿದ್ಯಾರ್ಥಿಗಳೇ, ಈ ಭಿನ್ನರಾಶಿ ಕಾನ್ಸೆಪ್ಟ್ ಮೇಲೆ ಏನಂತಂದ್ರೆ ಒಂದಿಷ್ಟು ಲೆಕ್ಕಗಳು ಬರ್ತಾವು. ಅವು ಯಾವ ಅಂತಂದ್ರೆ ಭಿನ್ನರಾಶಿಗಳ ಸಂಕಲನ, ಭಿನ್ನರಾಶಿಗಳ ವ್ಯವಕಲನ, ಭಿನ್ನರಾಶಿಗಳ ಗುಣಾಕಾರ, ಭಿನ್ನರಾಶಿಗಳ ಭಾಗಾಕಾರ, ಹೀಗೆ 4 ಪ್ರಕಾರದ ಲೆಕ್ಕಗಳು ಬರ್ತಾವು. ಆ ಲೆಕ್ಕಗಳನ್ನ ಕಲಿಯೋದಕ್ಕಿಂತ ಮುಂಚಿತವಾಗಿ ಈ ಭಿನ್ನರಾಶಿಗಳ ಮೇಲೆ ಬರುವಂತಹ ಒಂದಿಷ್ಟು ಬೇಸಿಕ್ ಕಾನ್ಸೆಪ್ಟ್ ಗಳನ್ನ ನಾವು ಅರ್ಥ ಮಾಡಿಕೊಂಡಿದ್ದೆ ಆತಪ್ಪ ಅಂತಂದ್ರೆ ಆ 4 ರೀತಿಯ ಲೆಕ್ಕಗಳನ್ನ ನಾವು ಮಾಡಬಹುದು ಅಂತ ಹೇಳ್ತಾ, ವಿದ್ಯಾರ್ಥಿಗಳೇ ನೋಡಿ, ಈಗ ನಾನು ಒಂದಿಷ್ಟು ಡೈಗ್ರಾಮ್ ಅನ್ನ ಬರೆದಿದ್ದೀನಿ. ಈ ಡೈಗ್ರಾಮ್ಗಳ ಮೂಲಕ ಭಿನ್ನರಾಶಿಗಳನ್ನ ಯಾವ ರೀತಿಯಾಗಿ ಬರೀಬೇಕು ಮತ್ತು ಯಾವ ರೀತಿಯಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು ಅನ್ನೋದನ್ನ ನಾನು ಈ ಕ್ಲಾಸ್ನಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ಈ ಒಂದು 4 ಡೈಗ್ರಾಮ್ ನಲ್ಲಿ ಏನಂತಂದ್ರೆ ಮೊದಲನೇ ಡೈಗ್ರಾಮ್ ನೋಡ್ರಿ, ವೃತ್ತಾಕಾರದಲ್ಲಿದೆ. ವೃತ್ತಾಕಾರದಲ್ಲಿ ಏನಂತ ಅಂತಂದ್ರೆ ನೋಡಿ, ಈಗ ನಿಮ್ಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಮನೆಯಲ್ಲಿ ರೊಟ್ಟಿಯನ್ನು ನೋಡಿದ್ರ ಆ ಒಂದು ರೊಟ್ಟಿ ಅಂತ ತಿಳ್ಕೊಡ್ರಿ, ಅಥವಾ ಮನೆಯಲ್ಲಿ ಮಾಡುವಂತಹ ಹೋಳಿಗೆಯನ್ನು ನೋಡಿದ್ರ ಆ ಹೋಳಿಗೆ ಅಂತ ಆದ್ರೂ ತಿಳ್ಕೊಡ್ರಿ, ಅಥವಾ ಎರಡೂ ನೋಡ್ಲಿಲ್ಲ ಅಂದ್ರೆ ಈ ಬೇಕರಿಯಲ್ಲಿ ಮಾಡುವಂತಹ ದಿಲ್ ಪಸಂದ್ ಸ್ವೀಟ್, ದಿಲ್ ಪಸಂದ್ ಅಂತ ಆದ್ರೂ ತಿಳ್ಕೊಡ್ರಿ. ಹೌದಾ? ಹೀಗೆ ಈ ದಿಲ್ ಪಸಂದ್ ಅನ್ನ ತರಲು ಒಬ್ಬ ವ್ಯಕ್ತಿ ಹೋಗ್ತಾರೆ. ಒಬ್ಬರು ಬರಮ್ಮ ನೋಡ್ರಿ, ಈಗ ಈ ಭಾಗ್ಯ ಅನ್ನೋರು ಏನಂತಂದ್ರೆ ಬೇಕರಿ ಹೋಗ್ತಾರೆ, ಒಂದು ದಿಲ್ ಪಸಂದ್ ಅನ್ನ ತಗೊಂತಾರೆ. ಆ ಬೇಕರಿಯನ್ನು 4 ಪೀಸ್ ಮಾಡಿ ಕೊಡ್ತಾನೆ, ಒಂದರಲ್ಲಿ 4 ಪೀಸ್ ಮಾಡಿ ಕೊಡ್ತಾನೆ. 4 ಪೀಸ್ ಅನ್ನ ತಗೊಂಡು ಟೇಬಲ್ ಮೇಲೆ ಇಟ್ಕೊಂಡು ಏನ್ ಮಾಡ್ತಾಳೆ ಭಾಗ್ಯಶ್ರೀ ಏನಂತಂದ್ರೆ ತಿಂತಾಳೆ. 4ರಲ್ಲಿ 4 ಭಾಗವನ್ನ ತಿಂದ್ಬಿಡ್ತಾಳೆ. ಹೌದಾ? 4 ಭಾಗವನ್ನ ತಿಂದಾಗ ಎಷ್ಟಂದ್ರೆ ಪೂರ್ತಿ ಒಂದು ಭಾಗವನ್ನ ತಿಂದ್ಬಿಟ್ಲು ಪೂರ್ಣವಾಗಿ. ಹೌದಾ? ಪೂರ್ಣವಾಗಿ ಒಂದು ಭಾಗ ತಿಂದ್ಬಿಟ್ಲು. ಅದು ನೋಡ್ರಿ, 4 ಬಂದ್ಲೆ 4 ಬಂದ್ಲೆ ಅಂತ ಕಟ್ತಾ ಹೊಡ್ತೀನಿ, ಒಂದು ಭಾಗ ಅಂತ ಬಂತ, ಅದು ಪೂರ್ಣ ಭಾಗವನ್ನ ತಿಂದ್ಬಿಟ್ಲು. ನೆಕ್ಸ್ಟ್ ಎರಡನೇ ದಿನ ಹೋಗ್ತಾಳೆ ಬೇಕರಿಗೆ. ಎರಡನೇ ದಿನ ಹೋದಾಗ ಏನಂತಂದ್ರೆ ಒಬ್ಬ ಫ್ರೆಂಡ್ ಬರ್ತಾರೆ. ಯಾರು? ಲಕ್ಷ್ಮಿ ಅನ್ನೋ ಒಂದು ಹುಡುಗಿ ಬರ್ತಾಳೆ. ಲಕ್ಷ್ಮಿ ಬಾರಮ್ಮ. ಈಗ ಲಕ್ಷ್ಮಿ ಬಂದು ಏನ್ ಮಾಡ್ತಾಳೆ, ಭಾಗ್ಯಶ್ರೀ ನನಗೊಂದು ಭಾಗವನ್ನ ಕೊಡಮ್ಮ ಇದ್ರಾಗ ಅಂದಾಗ 4 ಭಾಗದಲ್ಲಿ ಏನಂತಂದ್ರೆ ಲಕ್ಷ್ಮಿಗೆ ಒಂದು ಭಾಗ ಕೊಡ್ತಾಳೆ. ಹೌದಾ? ಒಂದು 4ರಲ್ಲಿ ಒಂದು ಭಾಗ ಅಂತಂದ್ರೆ ಎಷ್ಟು ನೋಡ್ರಿ, 4ರಲ್ಲಿ ಒಂದು ಭಾಗ. ಹೌದಾ? 4ರಲ್ಲಿ ಒಂದು ಭಾಗ ಅಂತಂದ್ರೆ ಏನಂತ ಕರಿತೀವಿ ನಾವು? ಕಾಲು ಭಾಗ ಅಂತಂದ್ರೆ ಕಾಲು ಭಾಗವನ್ನ ಏನ್ ಮಾಡ್ತಾರೆ ಲಕ್ಷ್ಮಿ ಕೊಡ್ತಾರೆ. 3 ಭಾಗ ಏನಂತಂದ್ರೆ ಇಲ್ಲಿ ಯಾರು ತಿಂತಾರೆ? ಭಾಗ್ಯಶ್ರೀ ತಿಂತಾಳೆ. 3 ಭಾಗ ಅಂತಂದ್ರೆ 4ರಲ್ಲಿ 3 ಭಾಗ, 4ರಲ್ಲಿ 3 ಭಾಗ ಮುಕ್ಕಾಲು ಭಾಗ ಅಂತ ಕರಿತೀವಿ. ಹೌದಾ? ನೆಕ್ಸ್ಟ್ ಎರಡನೇ ದಿನ ಎಷ್ಟು, ಮೂರನೇ ದಿನ ಹೋಗ್ತಾಳೆ. ಮೂರನೇ ದಿನ ಭಾಗ್ಯಶ್ರೀ ಹೋಗ್ತಾಳೆ. ಭಾಗ್ಯಶ್ರೀ ಹೋಗಿ ಮತ್ತೆ 4 ಭಾಗವನ್ನ ಮಾಡಿ ಏನಂತಂದ್ರೆ ಟೇಬಲ್ ಮೇಲೆ ಕೂತು ತಿಂತಿರ್ತಾಳೆ. ಅವಾಗ ಲಕ್ಷ್ಮಿ ಹೋಗ್ತಾಳೆ. ಲಕ್ಷ್ಮಿ ಹೋಗಿ, ಭಾಗ್ಯಶ್ರೀ ನಿನ್ನೆ ನನಗೆ ಬರೇ ಒಂದು ಕಾಲು ಭಾಗ ಕೊಟ್ಟಿಯವ, ನೆಕ್ಸ್ಟ್ ಇವತ್ತು ನನಗೆ ಇದ್ರಲ್ಲಿ ಎರಡು ಭಾಗ ನಾನು ಕೊಡು ಅಂತ ಹೇಳ್ತಾರೆ. ಅವಾಗ ಏನಂತಂದ್ರೆ ನಾಲ್ಕರಲ್ಲಿ ಎರಡು ಭಾಗ ಏನ್ ಮಾಡ್ತಾಳೆ ಭಾಗ್ಯಶ್ರೀ? ಲಕ್ಷ್ಮಿ ಕೊಡ್ತಾಳೆ. ಅವಾಗ ಎರಡ ಒಂದೇ ಎರಡು ಏಳೆ ನಾಲ್ಕು ಅಂದಾಗ ಒಂದೆರಡು ಅಂಶ ಭಾಗ ಅಂತಂದ್ರೆ ಎಷ್ಟು? ಅರ್ಧ ಭಾಗ. ಅರ್ಧ ಭಾಗ ಲಕ್ಷ್ಮಿ ತಿಂದ್ರಪ್ಪ ಅಂದ್ರೆ ಇನ್ನೂ ಅರ್ಧ ಭಾಗ ಯಾರು ತಿಂತಾರೆ? ಭಾಗ್ಯಶ್ರೀ ತಿಂತಾಳೆ. ಹೌದಾ? ನೆಕ್ಸ್ಟ್ ನಾಲ್ಕನೇ ದಿನ ಹೋಗ್ತಾಳೆ. ಹೌದಾ? ನಾಲ್ಕನೇ ದಿನ ಹೋದಾಗ ನಾಲ್ಕನೇ ದಿನ ಹೋಗ್ತಾಳೆ. ನಾಲ್ಕನೇ ದಿನ ಯಾರು? ಭಾಗ್ಯಶ್ರೀ ಹೋಗ್ತಾಳೆ. ಅಲ್ಲಿ ಕೂಡ ಏನಂತಂದ್ರೆ ನಾಲ್ಕು ಭಾಗ ಮಾಡ್ಕೊಂಡು ಬಂದು ಕುಂದಿರ್ತಾಳೆ. ಬಂದು ಕುಂತ ಟೇಬಲ್ ಮೇಲೆ ತಿಂತಿರ್ತಾಳೆ. ಟೇಬಲ್ ಮೇಲೆ ತಿಂದಾಗ ಅಚಾನಕ್ ಏನಂದ್ರೆ ಅವ್ರ ಕಡೆ ಮನೆ ಕಡೆಯಿಂದ ಅವ್ರ ತಂದೆ ಫೋನ್ ಹಚ್ಬಿಡ್ತಾನೆ. ಫೋನ್ ಹಚ್ಚಿದಾಗ ಲಕ್ಷ್ಮಿ ಬರ್ತಾಳೆ. ಲಕ್ಷ್ಮಿ ಬಂದು ಇಬ್ರು ಕೂಡ್ತಾರೆ. ಅವಾಗ ಏನ್ ಮಾಡ್ತಾರೆ ಅಂದ್ರೆ ಭಾಗ್ಯಶ್ರೀ ಫೋನ್ ಮಾಡು ಕಾಲ್ ಮಾಡ್ತಾ ಮಾತಾಡ್ಕೊಂತ ಹೋಗ್ಬಿಡ್ತಾಳೆ. ಅವಾಗ ಲಕ್ಷ್ಮಿ ಏನ್ ಮಾಡ್ಬಿಡ್ತಾಳೆ? ಮೂರು ಭಾಗಗಳನ್ನ ತಿಂದ್ಬಿಡ್ತಾಳೆ. ನಾಲ್ಕರಲ್ಲಿ ಮೂರು ಭಾಗವನ್ನ ತಿಂದ್ರೆ ಉಳಿದಿದ್ದ ಭಾಗ ಎಷ್ಟು?
1
ಒಂದ್ ನಾಲ್ಕು ಅಂಶ ಭಾಗ ಅಂದ್ರೆ ಒಂದು ಭಾಗ ಉಳಿದ್ಬಿಡ್ತೈತಿ. ಇದು ಈ ಒಂದು ಭಾಗ ಭಾಗ್ಯಶ್ರೀ ಉಳಿತೆ, ಮೂರು ಭಾಗ ಯಾರು ತಿಂತಾರೆ ಅಂತಂದ್ರೆ ಲಕ್ಷ್ಮಿ ತಿಂತಾಳೆ. ಅದಕ್ಕೆ ಏನಂತ ಕರಿತೀವಿ ನಾವು? ಮುಕ್ಕಾಲು ಭಾಗ ಅಂತ ಕರಿತೀವಿ. ಅದ ಈ ರೀತಿಯಾಗಿ ಏನಂತಂದ್ರೆ ಈ ಡೈಗ್ರಾಮ್ ಮೂಲಕ, ಹೌದಾ, ಭಿನ್ನ ರಾಶಿಗಳನ್ನ ಈ ರೀತಿ ನಾವು ಅರ್ಥ ಮಾಡ್ಕೊಳ್ತಾ ಹೋಗ್ತೀವಿ. ಹೌದಾ? ಇದ್ರ ಮೇಲೆ ಒಂದಿಷ್ಟು ಎಕ್ಸಾಂಪಲ್ ಗಳನ್ನ ನಾವು ಮುಂದಿನ ಕ್ಲಾಸಸ್ ಅಲ್ಲಿ ನೋಡ್ತಾ ಹೋಗೋಣ. ಆದ್ರೆ ಇದು ಒಂದು ನಾಲ್ಕು ಡೈಗ್ರಾಮ್ ನಿಮ್ಗೆ ಅರ್ಥ ಆಗಿತ್ತಂತಂದ್ರೆ ಈ ಭಿನ್ನ ರಾಶಿಗಳನ್ನ ಹೇಗೆ ಬರಿಬಹುದು ಅನ್ನೋದನ್ನು ನಿಮ್ಗೆ ಅರ್ಥ ಆಗುತ್ತಾ ಹೋಗುತ್ತದೆ. ನೀವು ಹೋಗೋಣ. ಈಗ ನೋಡ್ರಿ, ಈಗ ಇಲ್ಲಿ ಭಿನ್ನ ರಾಶಿಗಳನ್ನ ನಾವು ಮೂರು ಪ್ರಕಾರಗಳನ್ನಾಗಿ ನೋಡ್ತೀವಿ. ಹೌದಾ? ನೆಕ್ಸ್ಟ್ ನೋಡ್ರಿ, ಸಮಭಿನ್ನ ರಾಶಿ ಅಂತ ಕರಿತೀವಿ. ಇಂಗ್ಲಿಷ್ ನಾಗ ಏನಂತ ಕರಿತೀವಿ ನಾವು? ಪ್ರಾಪರ್ ಫ್ರಾಕ್ಷನ್ ಅಂತ ಕರಿತೀವಿ. ವಿಷಮ ಭಿನ್ನ ರಾಶಿಯನ್ನ ಇಂಗ್ಲಿಷ್ ನಾಗ ಏನಂತ ಕರಿತೀವಿ ನಾವು? ಇಂಪ್ರಾಪರ್ ಫ್ರಾಕ್ಷನ್ ಅಂತ ಕರಿತೀವಿ. ಹೌದಾ? ಮಿಶ್ರ ಭಿನ್ನ ರಾಶಿಯನ್ನ ಏನಂತ ಕರಿತೀವಿ ನಾವು? ಮಿಕ್ಸ್ಡ್ ಫ್ರಾಕ್ಷನ್ ಅಂತ ಕರಿತೀವಿ. ಹೌದಾ? ಈ ರೀತಿಯಾಗಿ ಏನಂತಂದ್ರೆ ಮೂರು ಪ್ರಕಾರವಾದಂತಹ ಭಿನ್ನ ರಾಶಿಗಳನ್ನ ನಾವು ನೋಡ್ತಾ ಹೋಗ್ತೀವಿ. ನೋಡ್ರಿ, ಈಗ ಭಿನ್ನ ರಾಶಿಗಳಲ್ಲಿ ಸಮಭಿನ್ನ ರಾಶಿಗೆ ಉದಾಹರಣೆ ಬರ್ದಿದ್ದೀನಿ ನೋಡ್ರಿ. ಒಂದೆರಡು ಅಂಶ, ಮೂರ್ ನಾಲ್ಕು ಅಂಶ, ಐದೆಂಟು ಅಂಶ, 10 12 ಅಂಶ ಅಂತ ಬರ್ದಿದ್ದೀನಿ. ಇದನ್ನ ಎರಡು ಮೂರು ಟೈಪ್ ಹೇಳ್ಬೋದು ನೋಡ್ರಿ. ಎರಡನೆಯ 1, ನಾಲ್ಕನೆಯ 3, ಎಂಟನೆಯ 5, 12ನೆಯ 10. ಹೌದಾ? ಈ ರೀತಿಯಾಗಿ ಕೂಡ ಓದಬಹುದು. ನೋಡ್ರಿ, ಈ ಸಮಭಿನ್ನ ರಾಶಿ ಯಾವಾಗಲೂ ಏನಪ್ಪಾ ಅಂತಂದ್ರೆ ಒಂದಕ್ಕಿಂತ ಕಡಿಮೆ ಆಗಿರುತ್ತದೆ. ಹೌದಾ? ಒಂದಕ್ಕಿಂತ ಕಡಿಮೆ. ಒಂದೆರಡು ಅಂಶ ಅಂದ್ರೇನು ನೋಡ್ರಿ, ಇಲ್ಲಿ ಒಂದೆರಡು ಅಂಶ ಎಲ್ಲಿ ಐತಿ? ಒಂದಕ್ಕಿಂತ ಕಡಿಮೆ ಅರ್ಧ ಇದಿಲ್ಲ. ಈ ರೀತಿಯಾಗಿ ಅಂದ್ರೆ ಮೂರ್ ನಾಲ್ಕು ಅಂಶ ಅಂದ್ರೂ ಕೂಡ ಒಂದಕ್ಕಿಂತ ಕಡಿಮೆ. ಹೌದಾ? ಐದೆಂಟು ಅಂಶ ಅಂದ್ರೆ ಒಂದಕ್ಕಿಂತ ಕಡಿಮೆ, 10 12 ಅಂಶ ಅಂದ್ರೆ ಒಂದಕ್ಕಿಂತ ಕಡಿಮೆ. ಹೌದಾ? ಯಾವಾಗಲೂ ಏನಪ್ಪಾ ಅಂತಂದ್ರೆ ಛೇದಕ್ಕಿಂತ ಅಂಶ ಕಡಿಮೆ ಇರುತ್ತದೆ ಇಲ್ಲಿ ಸಮಭಿನ್ನ ರಾಶಿಯಲ್ಲಿ. ಸರ್, ನಮಗೆ ಸಮಭಿನ್ನ ರಾಶಿಗೆ ಉದಾಹರಣೆ ಕೊಡಬಾರ್ದು ನಮಗೆ ಕನ್ಫ್ಯೂಸ್ ಆಗ್ತಾವ ಸರ್, ನಮ್ಗೆ ಅರ್ಥನೇ ಆಗ್ತಿಲ್ಲ ಅಂತಂದ್ರೆ ಒಂದು ಉದಾಹರಣೆ ಕೊಡ್ತೀನಿ. ಈಗ ನೋಡ್ರಿ, ಈಗ ನಾನು ನೋಡ್ರಿ, ಇಲ್ಲಿ ಪ್ಯಾಂಟ್ ಇದೆ, ಶರ್ಟ್ ಇದೆ. ನೋಡ್ರಿ, ಪ್ಯಾಂಟ್ಗಿಂತ ಶರ್ಟ್ ಏನಾಗಿದೆ? ಚಿಕ್ಕದಾಗಿದೆ. ನೋಡ್ರಿ, ಪ್ಯಾಂಟ್, ಇದು ಶರ್ಟ್. ಅಂದ್ರೆ ಪ್ಯಾಂಟ್ಗಿಂತ ಏನಾಗಿದೆ? ಅಂಗಿ ಚಿಕ್ಕದಾಗಿದೆ ಶರ್ಟ್. ಅದಕ್ಕೋಸ್ಕರ ಏನಂತ ಕರಿತೀವಿ ಇದನ್ನ? ಪ್ರಾಪರ್ ಫ್ರಾಕ್ಷನ್ ಅಂತ ಕರಿತೀವಿ. ನೋಡ್ರಿ, ನಾನು ನೋಡಕ ಒಳ್ಳೆ ಪ್ರಾಪರ್ ಆಗಿ ಕಾಣ್ತೀನಿಲ್ಲ, ಎರ್ರ ಬಿರಿ ಆಗಿ ಕಾಣ್ತೀನ? ಇಲ್ಲ, ಪ್ರಾಪರ್ ಆಗಿ ಕಾಣ್ತೀನಿ. ಹಾಗಾಗಿ ಇದಕ್ಕೆ ಏನಂತ ಕರಿತೀವಿ ನಾವು? ಪ್ರಾಪರ್ ಫ್ರಾಕ್ಷನ್ ಅಂತ ಕರಿತೀವಿ. ಅಂದ್ರೆ ಪ್ಯಾಂಟಿಗಿಂತ ಅಂಗಿ ಚಿಕ್ಕದಾಗಿರ್ಬೇಕು, ಛೇದಕ್ಕಿಂತ ಅಂಶ ಚಿಕ್ಕದಾಗಿರ್ಬೇಕು. ಅದಕ್ಕೆ ನಾವ್ ಏನಂತ ಕರಿತೀವಿ ಅಂತಂದ್ರೆ ಸಮಭಿನ್ನ ರಾಶಿ ಅಂತ ಕರಿತೀವಿ, ಪ್ರಾಪರ್ ಫ್ರಾಕ್ಷನ್ ಅಂತ ಕರಿತೀವಿ. ಅಂದ್ರೆ ನೋಡಕ್ ತುಂಬಾ ಚೆನ್ನಾಗಿರ್ತೀವಿ ಅಂತ. ಪ್ರಾಪರ್ ಅಂದ್ರೆ ನೋಡಕ್ಕೆ ತುಂಬಾ ಡ್ರೆಸ್ ನಲ್ಲಿ ತುಂಬಾ ಚೆನ್ನಾಗಿ ಕಾಣುವಂತವ್ರಿಗೆ ಏನಂತ ಕರಿತೀವಿ ನಾವು? ಪ್ರಾಪರ್ ಅಂತ ಕರಿತೀವಿ. ಅದಕ್ಕೆ ಭಿನ್ನ ರಾಶಿಗೆ ಹೋಲಿಕೆ ಮಾಡಿದ್ರೆ ಪ್ರಾಪರ್ ಫ್ರಾಕ್ಷನ್ ಅಂತ ಕರಿತೀವಿ. ಪ್ಯಾಂಟಿಗಿಂತ ಫುಲ್ ಪ್ಯಾಂಟ್ ಇರ್ಬೇಕು, ಶರ್ಟ್ ಚಿಕ್ಕದಿರ್ಬೇಕು. ಅಂದ್ರೆ ಛೇದಕ್ಕಿಂತ ಅಂಶ ಚಿಕ್ಕದಿತ್ತಪ್ಪ ಅಂದ್ರೆ ಅದಕ್ಕೆ ಏನಂತ ಕರಿತೀವಿ ನಾವು? ಸಮಭಿನ್ನ ರಾಶಿ ಅಂತ ಕರಿತೀವಿ. ನೆಕ್ಸ್ಟ್ ವಿಷಮ ಭಿನ್ನ ರಾಶಿ ಅಂತ ಇದೆ. ಸರ್, ವಿಷಮ ಭಿನ್ನ ರಾಶಿ ಅಂದ್ರೆ ಮತ್ತೆ ಅದನ್ನ ಹೆಂಗ ಹೇಳ್ತೀರಿ ಸರ್ ಅಂದಾಗ, ನೋಡ್ರಪ್ಪ ಒಬ್ರು ಬರಪ್ಪ, ಪ್ರಮೋದ ಬಾರಪ್ಪ ಇಲ್ಲಿ ನೋಡೋಣ. ಈಗ ನೋಡ್ರಿ ಇಲ್ಲಿ ಪ್ರಮೋದ್ ಇದ್ದಾನೆ. ಈ ಪ್ರಮೋದ ನೋಡ್ರಿ ಈಗ, ನೋಡ್ರಿ ಈಗ ಇಲ್ಲಿ ಪ್ರಮೋದ ಕೆಳಗೆ ಏನಿದೆ? ಚಡ್ಡಿ ಇದೆ, ಮೇಲೇನಿದೆ? ಶರ್ಟ್ ಇದೆ. ಈಗ ಚಡ್ಡಿ ದೊಡ್ಡದ ಶರ್ಟ್ ದೊಡ್ಡದ? ಶರ್ಟ್. ಅಂದ್ರೆ ನೋಡ್ರಿ ಈಗ ಕೆಳಗೆ ಚಿಕ್ಕದು ಚಡ್ಡಿ, ಮೇಲೇನು ಅಂಗಿ ದೊಡ್ಡದು. ಅಂದ್ರೆ ಛೇದಕ್ಕಿಂತ ಅಂಶ ದೊಡ್ಡದಿತ್ತು, ಛೇದಕ್ಕಿಂತ ಅಂಶ ದೊಡ್ಡದಿತ್ತು ಅಂತಂದ್ರೆ ನೋಡ್ರಿ ಈಗ ಚಡ್ಡಿ ಅಂದ್ರೆ ಇದು ಕೆಳಗ ಚಡ್ಡಿ ಹಾಕೊಂಡಿದ್ದಾನೆ ಅಂದ್ರೆ ಇದು ಛೇದ, ಇದು ಅಂಶ, ಶರ್ಟ್ ದೊಡ್ಡದಿದೆ. ಅಂದ್ರೆ ಚಡ್ಡಿಗಿಂತ ಶರ್ಟ್ ದೊಡ್ಡದೈತಿ, ಅಂದ್ರೆ ಛೇದಕ್ಕಿಂತ ಅಂಶ ದೊಡ್ಡದೈತಿ. ಅದಕ್ಕೆ ಏನಂತ ಕರಿತೀವಿ ನಾವು? ವಿಷಮ ಭಿನ್ನ ರಾಶಿ, ಇಂಪ್ರಾಪರ್ ಫ್ರಾಕ್ಷನ್ ಅಂತ ಕರಿತೀವಿ. ಇಂಪ್ರಾಪರ್ ಅಂದ್ರೆ ಅರ್ಧಂಬರ್ಧ, ಅರ್ಥ ಆಗುತ್ತಾ? ಹೌದಿಲ್ಲ? ಅರ್ಧಂಬರ್ಧ ಇಂಪ್ರಾಪರ್ ಫ್ರಾಕ್ಷನ್ ಅಂದ್ರೆ ನೋಡಕ್ಕೆ ಲುಕ್ ಇಲ್ಲ, ಹೌದಾ? ಅದಕ್ಕೋಸ್ಕರ ಇಂಪ್ರಾಪರ್ ಫ್ರಾಕ್ಷನ್ ಅಂತ ಕರಿತೀವಿ, ಹೌದಾ? ನೋಡ್ರಿ, 8 ಎಷ್ಟು 9 8 ಅಂಶ, 5 4 ಅಂಶ, 7 2 ಅಂಶ, 9 3 ಅಂಶ, ಹೌದಾ? ಈ ರೀತಿಯಾಗಿ ನಾವು ಈ ಒಂದು ವಿಷಮ ಭಿನ್ನ ರಾಶಿಯನ್ನ ನಾವು ನೋಡ್ತಾ ಹೋಗ್ತೀವಿ. ಸರ್, ಮತ್ತೆ ಮಿಶ್ರ ಭಿನ್ನ ರಾಶಿ ಅಂದ್ರೆ ಹೆಂಗ ಅರ್ಥ ಮಾಡ್ತಾನಂದ್ರೆ, ನೋಡ್ರಿ ಈಗ ಮಿಶ್ರ ಭಿನ್ನ ರಾಶಿ ಅಂತಂದ್ರೆ ಮಿಕ್ಸ್ಡ್ ಫ್ರಾಕ್ಷನ್. ನೋಡ್ರಿ, ಒಂದು ಪೂರ್ಣಾಂಕ, ಹೌದಾ? ಒಂದು ಪೂರ್ಣಾಂಕದ ಜೊತೆಗೆ ಒಂದು ಸಮಭಿನ್ನ ರಾಶಿ, ಹೌದಾ? ಒಂದು ಪ್ರಾಪರ್ ಫ್ರಾಕ್ಷನ್. ನೋಡ್ರಿ ಈಗ ಪ್ಯಾಂಟ್ ಶರ್ಟಿನ ಜೊತೆ ಒಂದು ಪೂರ್ಣಾಂಕ ಅಂದ್ರೆ ಮಿಕ್ಸ್. ಈಗ ಒಂದು ಉದಾಹರಣೆ ಕೊಡ್ತೀನಿ ನಾನು. ನೋಡ್ರಿ, ಈ ಒಂದು ಸಮಭಿನ್ನ ರಾಶಿ ಅಂದ್ರೆ ಪ್ರಾಪರ್ ಡ್ರೆಸ್ ನೊಳಗ ಇನ್ನೊಂದು ಯಾವ್ದಾದ್ರು ಮೇಲನ್ನ ಹಾಕೊಂಡಪ್ಪ ಅಂತಂದ್ರೆ ಅದೇನಾಗುತ್ತೆ? ಮಿಕ್ಸ್ ಆಗುತ್ತೆ. ಅದಕ್ಕೆ ಮಿಕ್ಸ್ಡ್ ಫ್ರಾಕ್ಷನ್ ಅಂತ ಕರಿತೀವಿ. ಸಮಭಿನ್ನ ರಾಶಿಯೊಳಗ ಸಮಭಿನ್ನ ರಾಶಿ ಜೊತೆಗೆ ಏನಂದ್ರೆ ಒಂದು ಬೇರೆ ಒಂದು ಶರ್ಟ್ ಅನ್ನ ಹಾಕಂದ್ರೆ ಅದು ಮಿಕ್ಸ್ಡ್ ಆಗುತ್ತೆ, ಮಿಕ್ಸ್ಡ್ ಡ್ರೆಸ್ ಆಗುತ್ತೆ, ಅದು ಮಿಕ್ಸ್ಡ್ ಫ್ರಾಕ್ಷನ್ ಅಂತ ಕರಿತೀವಿ, ಹೌದಾ? ಈಗ ಈ ರೀತಿಯಾಗಿ ಏನಂತಂದ್ರೆ ಈ ಭಿನ್ನ ರಾಶಿಗಳನ್ನ ನಾವು ಅರ್ಥ ಮಾಡ್ಕೊಳ್ತಾ ಹೋಗ್ತೀವಿ. ನೋಡ್ರಿ, ಸಮಭಿನ್ನ ರಾಶಿ, ವಿಷಮ ಭಿನ್ನ ರಾಶಿ, ಮಿಶ್ರ ಭಿನ್ನ ರಾಶಿ. ಸಮಭಿನ್ನ ರಾಶಿ ಒಂದಕ್ಕಿಂತ ಕಡಿಮೆ ಇರುತ್ತದೆ. ವಿಷಮ ಭಿನ್ನ ರಾಶಿ ನೋಡ್ರಿ, ವಿಷಮ ಭಿನ್ನ ರಾಶಿ ಒಂದಕ್ಕಿಂತ ಜಾಸ್ತಿ ಇರುತ್ತೆ, ಹೌದಾ? ಒಂದಕ್ಕಿಂತ ಜಾಸ್ತಿ ನೋಡ್ರಿ, ಒಂದಕ್ಕಿಂತ ಜಾಸ್ತಿ ವಿಷಮ ಭಿನ್ನ ರಾಶಿ ಇರುತ್ತೆ, ಅಥವಾ ಒಂದಕ್ಕೆ ಸಮನಾಗಿರುತ್ತದೆ, ಹೌದಾ? ಯಾವುದು ಅಂಶ ಮತ್ತು ಛೇದ ಒಂದೇ ಆಗಿರ್ತೈತಿ. ಫಾರ್ ಎಕ್ಸಾಂಪಲ್ ನೋಡ್ರಿ, 4 ನಾಲ್ಕು ಅಂಶ, ಹೌದಾ? ಇದು ಅತ್ಯಂತ ಚಿಕ್ಕ ವಿಷಮ ಭಿನ್ನ ರಾಶಿ ಅಂತ ಕರಿತೀವಿ. ಒಂದಕ್ಕೆ ಸಮ ಅಥವಾ ಒಂದಕ್ಕಿಂತ ಜಾಸ್ತಿ ಇತ್ತಂದ್ರೆ ಅದಕ್ಕೆ ಏನಂತ ಕರಿತೀವಿ ನಾವು? ವಿಷಮ ಭಿನ್ನ ರಾಶಿ ಅಂತ ಕರಿತೀವಿ. ಅರ್ಥ ಆಗುತ್ತೆ ಎಲ್ಲರಿಗೂ? ಈ ರೀತಿಯಾಗಿ ವಿಷಮ ಭಿನ್ನ ರಾಶಿಯನ್ನ ನಾವು ಅರ್ಥ ಮಾಡ್ಕೊಳ್ತಾ ಹೋಗ್ತೀವಿ. ನೆಕ್ಸ್ಟ್ ವಿಷಮ ಭಿನ್ನ ರಾಶಿಯನ್ನ ನೋಡ್ರಿ, ವಿಷಮ ಭಿನ್ನ ರಾಶಿಯಿಂದ ಮಿಶ್ರ ಭಿನ್ನ ರಾಶಿ ಮಾಡ್ಬೋದು, ಮಿಶ್ರ ಭಿನ್ನ ರಾಶಿಯಿಂದ ವಿಷಮ ಭಿನ್ನ ರಾಶಿಗೆ ಮಾಡ್ಬೋದು, ಹೌದಾ? ಈ ರೀತಿ ವಿಷಮ ಭಿನ್ನ ರಾಶಿಯನ್ನ ನಾವು ಅರ್ಥ ಮಾಡ್ಕೊಂತ ಹೋಗ್ತೀವಿ. ನೆಕ್ಸ್ಟ್ ಮಿಶ್ರ ಭಿನ್ನ ರಾಶಿ ಅಂತಂದ್ರೆ ನೋಡ್ರಿ, ಒಂದು ಪೂರ್ಣಾಂಕದ ಜೊತೆಗೆ ಒಂದು ಸಮ ಭಿನ್ನ ರಾಶಿ ಇರ್ಬೇಕು, ಹೌದಾ? ಅದಕ್ಕೆ ಏನಂತ ಕರಿತೀವಿ ನಾವು? ಮಿಶ್ರ ಭಿನ್ನ ರಾಶಿ ಅಂತ ಕರಿತೀವಿ. ನೋಡ್ರಿ, ಓದೋ ರೀತಿಯಲ್ಲಿ 1.12 ಅಂಶ, 4.15 ಅಂಶ, 6.14 ಅಂಶ, ಈ ರೀತಿಯಾದಂತ ಬೇಸಿಕ್ ಕಾನ್ಸೆಪ್ಟ್ ಅನ್ನ ನಾವು ಭಿನ್ನ ರಾಶಿಯ ಮೇಲೆ ನೋಡ್ತಾ ಹೋಗ್ತೀವಿ, ಹೌದಾ? ಸಂಪೂರ್ಣವಾಗಿ ಈ ಕ್ಲಾಸ್ ನಿಮ್ಗೆ ಅರ್ಥ ಆಗಿದ್ದೆ ಅಂತಪ್ಪ ಅಂತಂದ್ರೆ ಮುಂದೆ ಬರುವಂತಹ ಭಿನ್ನರಾಶಿಗಳ ಸಂಕಲನ, ಭಿನ್ನರಾಶಿಗಳ ವ್ಯವಕಲನ, ಭಿನ್ನರಾಶಿಗಳ ಗುಣಾಕಾರ, ಭಿನ್ನರಾಶಿಗಳ ಭಾಗಾಕಾರ ಲೆಕ್ಕ ಅರ್ಥ ಆಗ್ತಾವ ಅಂತ ಹೇಳ್ತಾ ಮತ್ತೆ ಮುಂದಿನ ಕ್ಲಾಸಿನಲ್ಲಿ ನಾವು ಆ ಭಿನ್ನರಾಶಿಗಳ ಸಂಕಲನವನ್ನ ಲೆಕ್ಕವನ್ನ ನೋಡ್ತಾ ಹೋಗೋಣ ಅಂತ ಹೇಳ್ತಾ ಎಲ್ಲರಿಗೂ ಏನಂತಂದ್ರೆ ಇವತ್ತು ಕ್ಲಾಸ್ ಅರ್ಥ ಆಗಿದೆ ಅನ್ಕೊಂತೀನಿ. ಮತ್ತೆ ಮುಂದಿನ ಕ್ಲಾಸಲ್ಲಿ ಮತ್ತೆ ಎಲ್ಲರೂ ಭೇಟಿ ಆಗೋಣ. ಎಲ್ಲರಿಗೂ ಗುಡ್ ಲಕ್.